karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಂಧುಗಳೇ, ರಾಮನಗರದಲ್ಲಿರ್ತಕ್ಕಂಥ DCRE police station ಇದೆಯಲ್ಲ, ಅದು ಏನು SC STಗಳಿಗೆ ನೀಡಬೇಕಾದಂತ ನ್ಯಾಯವನ್ನ ಸರಿಯಾದ ರೀತಿಯಲ್ಲಿ ನೀಡ್ತಾ ಇಲ್ಲ. ಏನು ಹಿಂದುಳಿದ ವರ್ಗದ ಕಲ್ಯಾಣ ಅಧಿಕಾರಿಗಳಿಂದ ರಾಮನಗರ ತಾಲೂಕಿನ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಮಧುಮಾಲರವರು ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಆ ಹೆಣ್ಮಗಳ ಹೆಸರು ಬಂದು ಏನಮ್ಮ ನಿನ್ನ ಹೆಸರು? ಮಂಜುಳಾ. ಈ ಅಮ್ಮನಿಗೆ 5 ವರ್ಷದಿಂದ ಕೆಲಸ ಮಾಡ್ತಿದ್ರೆ ಅವರಿಗೆ ನಿರಂತರವಾಗಿ ಕಿರುಕುಳ ನೀಡಿದ್ದಲ್ದೇ ಅವ್ರ ಕೆಲ್ಸಕ್ಕೆ ಬರಬೇಡ ಅಂತ ಹೇಳ್ತಾರೆ. 9ನೇ ತಾರೀಕಲ್ಲಿ ಏನು rural station, Ramanagara rural station ಇದೆ, ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಂತಾರೆ, ಯಾವುದೇ ರೀತಿ ಎಂಟ್ರಿ ಕೊಡಲ್ಲ, ಯಾವುದೇ ರೀತಿ NCR ಕೊಡಲ್ಲ, ಯಾವುದನ್ನು ಮಾಡಲ್ಲ. ಅದೇ ರೀತಿ 14ನೇ ತಾರೀಕು ಬಂದು DCRE police station complaint ಕೊಟ್ರೆ DCRE police station ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ FIR ಆಗೋದಕ್ಕೆ ರೆಡಿ ಇಲ್ಲ.
ಈ ದಿನ ರಾಮನಗರ ಜಿಲ್ಲೆಯ DCRE police ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಅನ್ನ ಸುಮಾರು 14ನೇ ತಾರೀಕು ಕೊಡ್ತೀವಿ. ಆದ್ರೆ ಹಿಂದಿನ ದಿನ ಬಂದು ಅದರ ಹಿಂದಿನ ದಿನ ಅಂದ್ರೆ 9ನೇ ತಾರೀಕು ಸಾಯಂಕಾಲದಲ್ಲಿ ರಾಮನಗರ ರೂರಲ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಆಗುತ್ತೆ. ಆ ಕಂಪ್ಲೇಂಟ್ ಏನಪ್ಪಾ ಅಂತಂದ್ರೆ, ಮಂಜುಳಾ ಅನ್ನುವಂತ ಹೆಣ್ಣು ಮಗಳು ಹಾಸನ ಜಿಲ್ಲೆಯ ಅರ್ಕಲ್ಗೂಡ್ ತಾಲೂಕಿನವರು. ಅವರು ಬಂದು ಕುಂಬಾಪುರದಲ್ಲಿರ್ತಕ್ಕಂತಹ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಅಡುಗೆ ಕೆಲಸವನ್ನ ಸುಮಾರು 5 ವರ್ಷಗಳಿಂದ ಮಾಡ್ತಿರ್ತಾರೆ. ಸೊ ಅವರು SC ಕಮ್ಯುನಿಟಿಗೆ ಸೇರಿರೋದ್ರಿಂದ ಮಧುಮಾಲಾ ಅನ್ನುವಂಥವ್ರು ಕಲ್ಯಾಣಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಮತ್ತೆ ವಾರ್ಡನ್ ಸಾಕಮ್ಮ ಇಬ್ರು ಸೇರ್ಕೊಂಡು ಏನ್ ಮಾಡ್ತಾರೆ, ಅವ್ರನ್ನ ಕೆಲ್ಸಕ್ಕೆ ಬರ್ಬೇಡಿ ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಬರ್ಬೇಡಿ ಅಂತಂದ್ರೆ ಈ ಮಂಜುಳಾ ಅವ್ರು ಏನ್ ಕೇಳ್ತಾರೆ ಅಂತಂದ್ರೆ, ನನ್ನನ್ನ ಕೆಲ್ಸಕ್ಕೆ ಬರ್ಬೇಡಿ ಅಂತ ಹೇಳಿದ್ರೆ ನಾನ್ ಮಾಡಿರೋ ತಪ್ಪಾದ್ರೂ ಏನು, ಆ ತಪ್ಪನ್ನ ನೀವು ಬಿಡಿಸಿ ಹೇಳೋದಾದ್ರೆ ಖಂಡಿತ ನಾನು ತಪ್ಪು ಮಾಡಿದ್ರೆ ಒಪ್ಕೊಂಡು ನಾನು ಕೆಲ್ಸಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಆದ್ರೆ ತಪ್ಪು ಮಾಡ್ದೇನೆ ಕೆಲ್ಸಕ್ಕೆ ತೆಗಿತಾ ಇದೀರಲ್ಲ, ಹಂಗಾಗಿ ನಾನು ಹೋಗೋದಿಲ್ಲ ಅಂತ ಹೇಳಿ ಅವರು ಒಂದಷ್ಟು ಆಪೋಸನ್ನ ಮಾಡ್ತಾರೆ. ಆಪೋಸನ್ನ ಮಾಡಿದ್ಮೇಲೆ ಏನಾಗುತ್ತೆ ಅಂತಂದ್ರೆ, ಇವರು ಮಧುಮಾಲ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಫಸ್ಟ್ ಸಾಕಮ್ಮ ಅವರು ಬಿಫೋರ್ ಏನ್ ಹೇಳ್ತಾರೆ ಅಂತ, ನಾಳೆಯಿಂದ ಕೆಲ್ಸಕ್ಕೆ ಬರ್ಬೇಡ ಅಂತ ಹೇಳ್ತಾರೆ. ನಾಳೆಯಿಂದ ಕೆಲ್ಸಕ್ಕೆ ಬರ್ಬೇಡ ಅಂತಂದ್ರೆ, ಇಲ್ಲ ಮೇಡಮ್ ನಾನು ಬರ್ತೀನಿ ಅಂತ ಅನ್ಕೊಂಡೆ ಬರ್ತಿರ್ತಾರೆ. 9ನೇ ತಾರೀಕು ಮೊದಲು ಮಧುಮಾಲ ಅವರು ಆ ಹಾಸ್ಟೆಲ್ಗೆ ಹೋಗ್ಬಿಟ್ಟು ಏನ್ ಮಾಡ್ತಾರೆ ಅಂತಂದ್ರೆ, ನೀನು ಕೆಲ್ಸಕ್ಕೆ ಬರ್ಬೇಡ ಅಂತಂದ್ರೆ ಏನಕ್ಕೆ ಬಂದಿದ್ಯಾ ಅಂತ ಕೇಳ್ತಾರೆ. ಕೇಳಿದಾಗ ಇವ್ರೇನ್ ಮಾಡ್ತಾರೆ ಅಂತಂದ್ರೆ, ಇಲ್ಲ ಮೇಡಮ್ ನಾನೇನು ತಪ್ಪು ಮಾಡಿಲ್ವಲ್ಲ, ನಾನೇನು ತಪ್ಪು ಮಾಡಿದ್ರೆ ಹೇಳಿ ಮೇಡಮ್ ನಾನು ಬಿಟ್ಟು ಹೋಗ್ತೀನಿ, ತಪ್ಪು ಮಾಡಿಲ್ಲ ಅಂದ್ಮೇಲೆ ನನ್ನ ಯಾಕೆ ತೆಗಿತೀರಾ, ನಾನ್ ಬಡವಳು, ನಮ್ಗೆ 2 ಮಕ್ಳಿದ್ದಾರೆ, ಸೊ ಅವ್ರನ್ನೆಲ್ಲ ನೋಡ್ಕೋಬೇಕು ಮೇಡಮ್, ನನ್ನ ಕೆಲ್ಸಕ್ಕೆ ತೆಗಿಬೇಡಿ, ಕೆಲ್ಸದಿಂದ ತೆಗಿಬೇಡಿ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತಾರೆ. ಆದ್ರೂ ಕೂಡ ಮಧುಮಾಲ ಅವರು, ಏ ಸೂಳೆ ಮುಂಡೆ, ಇಲ್ಲಿ ನಾನು ಸರ್ವಾಧಿಕಾರಿ, ಸಾರಿ ಕಲ್ಯಾಣಾಧಿಕಾರಿ, ನಾನು ಏನ್ ಹೇಳ್ತೀನೋ ಅದು ಮಾತ್ರ ನಡಿಬೇಕು, ಸೊ ನಿನ್ನಂತವ್ರು ಇಲ್ಲಿ ಬರಬಾರ್ದು, ನಿನ್ನಂತವ್ರು ಇಲ್ಲಿ ಕೆಲಸ ಮಾಡಬಾರ್ದು, ಒಲೆಯವರು ಏಸ್ಕೆ ತಿನ್ನೋರು ನೀವು ಅಂತ ಹೇಳಿ ಅವ್ರಿಗೆ ಕಪಾಳು ಕುಡಿತಾರೆ. ಕಪಾಳು ಕುಡ್ದಿದ್ದಲ್ದೆ ಏನು ಅವರ ಚೆಸ್ಟ್ ಎಡಗಡೆ ಭಾಗದ ಮೇಲ್ಗಡೆ ಹೊಡೆದು ಅದು ನೀಲ್ಗಟ್ಟಿ ಊದ್ಕೊಂಡಿದೆ.
ಫಸ್ಟ್ 9ನೇ ತಾರೀಕು ರೂರಲ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿ FIR ಹಾಕಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಲ್ಲ, ಏನು ಮಾಡಲ್ಲ. 14ನೇ ತಾರೀಕು ಬಂದು ಇಲ್ಲೂ ಕಂಪ್ಲೇಂಟ್ ಕೊಡ್ತಾರೆ. ನೆಕ್ಸ್ಟ್ ಡೇ ಅವರು ಹಾಸ್ಪಿಟಲ್ಗೆ ಹೋಗಿದ್ರಿಂದ ಬರಕ್ಕಾಗಲ್ಲ. ಅವ್ರನ್ನ ಕರೆಸಿ ಕಾಂಪ್ರಮೈಸ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಹೊರತು ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿಲ್ಲ. ಆದ್ರೆ ಈ ಕಾರಣ ಏನು ಅಂತಂದ್ರೆ, ಇವರು ಕೇಳ್ಕೊಂತಿದ್ದಾರೆ, ಯಾರು ಪೊಲೀಸೇ ಕೇಳ್ತಿದ್ದಾರೆ, ಯಾರು DYSP ಅವ್ರು ಕೇಳ್ತಿದ್ದಾರೆ, ರಮೇಶ್ ಅವ್ರು ಏನಂತ ಕೇಳ್ತಿದ್ದಾರೆ ಅಂತಂದ್ರೆ, ನಿನಗೆ ಕೆಲಸ ಬೇಕಾ, FIR ಹಾಕ್ಬೇಕಾ ಅಂತ ಕೇಳ್ತಾರೆ. ಅಂದ್ರೆ ಅದೊಂದು ರೀತಿ ಬ್ಲಾಕ್ ಮೇಲ್ ಮಾಡೋ ರೀತಿ ನಡವಳಿಕೆ ಅದು.
ಆ ಅಮ್ಮ ನಮ್ಮಲ್ಲಿ ಬಂದು ರಕ್ಷಣೆ ಕೇಳ್ಕೊಂಡಾಗ ಇವ್ರು FIR ಮಾಡಿದರೆ ನಾವ್ಯಾರು ಬರ್ತಾ ಇರಲಿಲ್ಲ. ಇವ್ರು ಯಾವಾಗ FIR ಮಾಡಿದ್ರು ಆಗ ನಮ್ಮ ಹತ್ರ ಬಂದು ರಕ್ಷಣೆ ಕೇಳಿದ್ರು. ಆಮೇಲೆ ನಮ್ಮ ಹತ್ರ ನ್ಯಾಯ ಕೊಡಿಸಿ ಅಂತ ಬಂದರು. ನಾವು ಬಂದ್ವಿ. ಬಂದಾದ್ಮೇಲೆ ಅವರು ನಮ್ಮನ್ನೆಲ್ಲ ಏನೋ ಕೇಸ್ ಹಾಕ್ತೀವಿ, FIR ಹಾಕ್ತೀವಿ ಅಂತ ಎದುರಿಸೋದಾಗಿರ ವಿಡಿಯೋ ಮಾಡ್ತಾರೆ ಅವರು. ಆಗ ನಾನು ಕೂಡ ವಿಡಿಯೋ ಆನ್ ಮಾಡಿ ವಿಡಿಯೋ ಮಾಡಿದೆ. ಆವಾಗ ಬಂದು ನನ್ನ ಮೇಲೆ ಮೊಬೈಲ್ ಕಿತ್ಕೊಳಕ್ಕೆ ಬಂದು ಕತ್ತಿನ ಪಟ್ಟೆ ಹಿಡ್ಕೊಂಡು ಒಳಗೆ ಕೇಳ್ಕೊಳಕ್ಕೆ ನೋಡಿದ್ರು. ಆ ಮಹಿಳೆಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸಿ.
ಸ್ಟೇಷನ್ ಇರೋದಕ್ಕೆ ಪಬ್ಲಿಕ್ ಬರ್ಲಿಕ್ಕೆ ಸ್ಟೇಷನ್ ಇರೋದು. ಅವ್ರ ಕಷ್ಟ ನೊಂದಿರೋ ಮನಸ್ಸುಗಳನ್ನ ಮನಸ್ಸು ಬಿಚ್ಚಿ ಮಾತಾಡ್ಲಿಕ್ಕೆ, ನಮ್ ಕಷ್ಟ ನೋವುಗಳನ್ನ ಹೇಳ್ಕೊಳ್ಳಿಕ್ಕೆ ಬರ್ತಾರೆ ಇಲ್ಲಿ. ಅದಕ್ಕೂ ಕೂಡ ತಡೆ ತರೋದಕ್ಕೆ ಮತ್ತೆ ಇವ್ರದೇನೆ ನಡಿಬೇಕು ಅನ್ನೋ ತರದಲ್ಲಿ ಮಾತಾಡಿ ಒಬ್ಬ ಲೀಡರ್ನ ಲೀಡರ್ ಅನ್ನೋದು ಕಾಣದೇನೆ ಅವರನ್ನೇ ಪೊಲೀಸ್ನ ಕರೆದ್ಬಿಟ್ಟು ರೆಕಾರ್ಡ್ ಮಾಡೋ, ರೆಕಾರ್ಡ್ ಮಾಡೋ, ಇವ್ರ ಮೇಲೆಲ್ಲ ಕೇಸ್ ಹಾಕೋಣ, FIR ಹಾಕೋಣ, ಇವ್ರನ್ನ ಒಳಗಡೆ ಹಾಕೋಣ ಜೈಲಿಗೆ ಅನ್ಬಿಟ್ಟು ಇವರು ಮಾನವ ಹಕ್ಕು ಆಯೋಗದ ಆ ಜಿಲ್ಲಾಧ್ಯಕ್ಷರನ್ನ ಕರೆದು ಎಳೆದಾಡಿ ಇದ್ ಮಾಡಿದಾರೆ. ನಾವ್ ಅವಾಗ ಎಲ್ಲ ಬಯಟೆ ಕೂತ್ಕೊಂಡ್ವಿ, ಕೆಳಗಡೆ ಕೂತ್ಕೊಂಡು ಆಯ್ತು ಎಲ್ಲರನ್ನ ಒಟ್ಟಿಗೆ ಇದ್ ಮಾಡಿ ಅನ್ಬಿಟ್ಟು ಕೂತ್ ಕೇಳಿದಾಗ ಈಗ ಇಬ್ರು ಹುಡುಗಿಯರ್ನ ಒಳಗಡೆ ಕೂರ್ಸ್ಕೊಂಡು ಈಗ ಅಲ್ಲಿ ಕೂಡ FIR ಗೆ ರೆಡಿ ಮಾಡ್ತಾ ಇದಾರೆ. ಅಲ್ಲಿ ಏನ್ ಹೇಳ್ತಾ ಇರೋದು, ಆ ಹುಡುಗಿರಿಗೆ ಬೆದರಿಕೆ ಆಗ್ತಾ ಇರೋದು, ಕೇಸ್ ವಾಪಸ್ ತಗೊಳ್ಳಿ ಇಲ್ವಾ ನಿಮ್ಮಿಬ್ರ ಮೇಲೆ ಮತ್ತೆ ನಿಮ್ ಜೊತೆ ಬಂದಿರೋಂತವ್ರ ಎಲ್ಲರ ಮೇಲೂ ಕೂಡ ನಾನು FIR ಹಾಕ್ತೀನಿ ಅಂದ್ಬಿಟ್ಟು ಹುಡುಗಿಗೆ ಎದುರಿಸ್ತಾವ್ರೆ. ಆ ಹುಡುಗಿ ಫೋನ್ ಮಾಡಿ ಅಳ್ತಾ ಹೇಳಿದೆ. ಅದಕ್ಕೋಸ್ಕರ ನಾನು ಅವ್ರನ್ನ ವಾಶ್ರೂಮ್ ಕರ್ಕೊಂಡು ಹೋಗ್ಬೇಕು ಕಳ್ಸಿ ಸರ್ ಅಂತ ಹೇಳಿದಕ್ಕೆ ಒಬ್ಬ ಪೊಲೀಸ್ನ ಜೊತೆಲಿ ಕಳ್ಸಿರೋ ಅಪರಾಧಿ ತರ ಅವ್ರನ್ನ ಪೊಲೀಸ್ ಅವ್ರನ್ನ ಜೊತೆಲಿ ಕಳ್ಸಿ ಲೇಡಿ ಪೊಲೀಸ್ನ ಕರ್ಕೊಂಡು ಹೋಗಿದ್ದಾರೆ ಮತ್ತೆ ವಾಪಸ್ ಒಳಗಡೆಗೆ. 7:30 ಆದ್ರೂ ಕೂಡ ನಾವು ಹೆಣ್ಮಕ್ಳುಗಳು ಕೂಡ ಅವರಿಬ್ರು ಹೆಣ್ಮಕ್ಳು, ನಾನು ಒಬ್ಳು ಹೆಣ್ಮಗಳು, ಈಗ ನಾವು ಇಷ್ಟು ಜನ ಇಲ್ಲೇ ಇದೀವಲ್ಲ, ನಮ್ಗೆ ಹೋಗ್ಲಿಕ್ಕೆ ಏನ್ ವ್ಯವಸ್ಥೆ, ಅದು ಇವ್ರು ಏನ್ ರಕ್ಷಣೆ ಕೊಡ್ತಾ ಇದಾರೆ? ಪೊಲೀಸರ ರಕ್ಷಣೆ ಕೊಡೋರೆ ಭಕ್ಷಕರಾಗಿರುವಾಗ ಇವ್ರು ಯಾವ ರಕ್ಷಣೆ ಕೊಡ್ತಾರೆ?
ನಾನು ಹಾಸ್ಟೆಲ್ 5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ.
ಎಲ್ಲಿ ಮಾಡ್ತಿದ್ದೀರಿ ಮೇಡಮ್?
ಜನಪದ ಲೋಕ DC ಮನೆ ಹತ್ರ ಮಾದರಿ ಹಾಸ್ಟೆಲ್ ಅಲ್ಲಿ ಕೆಲಸ ಮಾಡ್ತಿದ್ದೆ 5 ವರ್ಷದಿಂದ.
ಹಾಂ, ಓಕೆ.
ಅಲ್ಲಿಗೆ ಒಂದು ತಿಂಗಳಿಂದ 15 ದಿವಸದಿಂದ ನಮ್ಗೆ ಹಿಂಸೆ ಕೊಟ್ರು. ಮಧುಮಾಲ ಮೇಡಮ್ ಕಡೆಯಿಂದ ವಾರ್ಡನ್ ಸಾಕಮ್ಮ ಅನ್ನೋರು ನನಗೆ ಬಂದು ನಿನಗೆ ಕೆಲ್ಸಕ್ಕೆ ಬರ್ಬೇಡ ಅಂತ 2ನೇ ತಾರೀಕಲ್ಲಿ ಹೇಳಿದ್ರು. 2ನೇ ತಾರೀಕಲ್ಲಿ ಹೇಳಿದ್ಮೇಲೆ ನಾನು ಮತ್ತೆ ಕೆಲ್ಸಕ್ಕೆ ಹೋದೆ. ನಾನು ಏನ್ ತಪ್ಪು ಮಾಡಿದೀನಿ ಅಂತ ಅವ್ರನ್ನ ಕೇಳಿದೆ. ಕೇಳಿದ್ರು ಅವರು ಮಾಹಿತಿ ಕೊಡ್ಲಿಲ್ಲ ನನ್ಗೆ. ಮತ್ತೆ 3ನೇ ತಾರೀಕಲ್ಲಿ ನಿನ್ಗೆ 2 ದಿವಸ ಕೂಲಿ ಮಾಡಿದ್ಯಾ, ದುಡ್ಡು ಬಿಸಾಕ್ತೀನಿ ಅಂದ್ರು. ಮತ್ತೆ ನಾನು ಅದು ಆದ್ರೂ ಮಾಡ್ತಾನೆ ಇದ್ದೆ. ಮತ್ತೆ 9ನೇ ತಾರೀಕಿಂದ ಬಂದು 3 ಗಂಟೆ ಗುರುವಾರ ಬಂದಿದ್ದವರು ಮಧುಮಾಲ ಮೇಡಮ್ ತಾಲೂಕ್ ಆಫೀಸರು ಬಂದು ಕೆಲ್ಸಕ್ಕೆ ಬರ್ಬೇಡ ಅಂದ್ರು. ಏನಕ್ ಬಂದಿದ್ಯಾ ನೀನು, ಮಾನ ಮರ್ಯಾದಿಲ್ವಾ ಹಿಂಗೆ ಅಂತ ಹೊಡೆದ್ರು ನನ್ಗೆ. ಏನಕ್ ಬೇಡ ಅಂತಿದ್ದೀರಿ, ನಾನು ಏನಕ್ ಕಾರಣದಿಂದ ತೆಗ್ದಿದ್ದೀರಿ ಅಂತೆಲ್ಲ ಕೇಳಿದ್ಕೆ ಅವ್ರು ಹೇಳಿದ್ರು, ನೀನ್ ಹೊಲೆ ಹೊಲರ್ ಬುದ್ಧಿ ನನ್ನ ಹತ್ರ ತೋರ್ಸ್ಬೇಡ, ಹೋಗಾಚೆ, ಮೊದ್ಲು ಆಚೆ ಹೋಗು, ಹೇಸ್ಗೆ ತಿನ್ನ ಬುದ್ಧಿ ಕಲ್ತಿದ್ದೀರಾ ಅಂತ ಈ ತರ ಎಲ್ಲ ಮಾತಾಡಿದ್ರು ಸರ್. ಪೊಲೀಸ್ನವರು ನಾಳೆ ಮಾಜೂರಿ ಮಾಡ್ಬೇಕು ಅಂದ್ರೆ ನೀನ್ ಅಲ್ಲಿ ಹಾಸ್ಟೆಲ್ ಹತ್ರ ಬರ್ಬೇಕು, ಹಾಸ್ಟೆಲ್ ಹತ್ರ ಬಂದ್ಮೇಲೆ ಯಾರನ್ನೂ ಕರ್ಕೊ ಬರ್ಬಾರ್ದು, ಕರ್ಕೊ ಬಂದ್ರೆ ಇದ ಮಾಜೂರಿ ಮಾಡೋದಿಲ್ಲ, ನೀನ್ ಒಬ್ಳೇ ಬರ್ಬೇಕು, ನಿನ್ ಜೊತೆ ಇಬ್ರು ಗೊತ್ತಿಲ್ದಿದ್ದರ್ ಕರ್ಕೊ ಬರ್ಬೇಕು.
ನಾವು ಮಧುಮಾಲನ್ ಕರೆಸ್ತೀವಿ, ಇಬ್ಬರನ್ನು ಎದುರಿಗೆ ನಿಲ್ಲಿಸ್ಬಿಟ್ಟು ನಾವು ಮಾತಾಡ್ತೀವಿ. ಈ ಹುಡುಗಿನ ಕೇಳ್ತಾರೆ ನನ್ನ ಎದುರಿಗೆ ಏನಂತ, ನಿನ್ ಕೆಲ್ಸ ಬೇಕೋ ಕೇಸ್ ಬೇಕು ಅಂತ ಕೇಳ್ತಾರೆ ನನ್ಗೆ. ಅಂದ್ರೆ ಇದ್ರ ಅರ್ಥ ಏನು? ಇವರು ಬಂದು ಇಲ್ಲಿ ನೋಡಿ, ಎರಡು ಈ ಸ್ಟೇಷನ್ ಬಂದಾಗಿಂದ ಮೊದಲನೇ FIR ಆಗಿರೋದು ಇದು. ಹಂಗಂದ್ರೆ ರಾಮನಗರದಲ್ಲಿ ಇದೇ ನಡೆದಿಲ್ವಾ? ಅಂದ್ರೆ ಯಾವುದೇ ಸಂಘ ಸಂಸ್ಥೆಯವರು ಇವ್ರನ್ನ ಕೇಳುವಂಗಿಲ್ವಾ? 4 ಗಂಟೆ ಆಯ್ತು, 4 ಗಂಟೆಗೆ ಬಂದ ತಕ್ಷಣ ಅವ್ರೇನೊಂದು 5 ನಿಮಿಷ ಬಂದ್ಬಿಟ್ಟೆ ಅಂತ ಅಂದ್ಬಿಟ್ಟು ಹೊರ್ಟೋದ್ರು. ಬಂದು ಕಾದೋ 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 ಅವ್ರು ಬರಲೇ ಇಲ್ಲ. ಕೊನೆಗೆ ನಾಳೆ ಬರ್ತಾರಂತೆ ಅಂದಾಗ ನಾವು ಕುತ್ಕೊಂಡು ಇವ್ರನ್ನ ಮಾತಾಡಿದಾಗ ಆಯ್ತು ನಾಳೆ ಬೆಳಗ್ಗೆ FIR ಹಾಕ್ಬಿಡ್ತೀವಿ ಅಂತ. ನಮ್ಮ ಒತ್ತಾಯ ಏನು ಅಂತಂದ್ರೆ, ನನಗೆ ಅನಿಸ್ತದೆ ಏನು ಅಂತಂದ್ರೆ, ಇವಾಗ 4 ವರ್ಷದಿಂದ ಇಲ್ಲಿವರೆಗೂ ರಾಮನಗರದಲ್ಲಿ ಯಾವುದೂ SC ST ಕಂಪ್ಲೇಂಟ್ಗೆ ಕೇಸ್ ಆಗಿಲ್ಲ ರಾಮನಗರದ ಇದ್ರಲ್ಲಿ. ಅಂದ್ರೆ ಗಲಾಟೆನೇ ನಡೆದಿಲ್ವಾ 4 ವರ್ಷ ಸ್ವಾಮಿ? ಖಂಡಿತ ನ್ಯಾಯ ಸಿಕ್ಕದು. ಯಾಕೆ ನ್ಯಾಯ ಸಿಕ್ಕದು ಅಂತಂದ್ರೆ, ಮಧುಮಾಲ ಅನ್ನೋರು ಗೌರ್ಮೆಂಟ್ ಕೆಲಸದಾರರು, ಮತ್ತೆ ಅವ್ರಿಗೆ ಇವಾಗಲೇ ಒಂದ್ಸರಿ ಸಸ್ಪೆಂಡ್ ಆಗಿದ್ದಾರೆ. ಅಂತವ್ರ ಮೇಲೆ ಕೇಸ್ ಹಾಕಿರೋದ್ರಿಂದ ಈ ಕೇಸು ಇವರು ಇನ್ವೆಸ್ಟಿಗೇಷನ್ ಮಾಡಿದ್ರೆ ನಮ್ಮ ಮಗಳಿಗೆ ನ್ಯಾಯ ಸಿಗ್ತದೆ ಅಂತ ನಮ್ಗೆ ಅನ್ಸುದಿಲ್ಲ. ಆದ್ರಿಂದ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ದಯವಿಟ್ಟು ಇವ್ರನ್ನ ಈ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬಿಡಬೇಡ್ರಿ, ಬೇರೆಯವ್ರ ಕಡೆಯಿಂದ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು, ಮಾಡಿಸಿ ಇವ್ರಿಗೆ ನ್ಯಾಯ ಸಿಗ್ಬೇಕು. ಒಂದ್ ವೇಳೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ಮುಂದೆ ನಡೀತದೆ.